ಸಿಡಿಲಬ್ಬರದ ಶತಕ ಸಿಡಿಸಿದ ಅಭಿಷೇಕ್ ಶರ್ಮಾ, ಹದಿನಾಲ್ಕು ಬೌಂಡ್ರಿ, ಹತ್ತು ಸಿಕ್ಸರ್, ಪಂಜಾಬ್ ಕಿಂಗ್ಸ್ ಧೂಳಿಪಟ. S R H versus Punjab ಪಂದ್ಯ. ಎಸ್ ಆರ್ ಎಚ್ ಮೊದಲು ಬೌಲಿಂಗ್ ಮಾಡ್ತಾರೆ, ಪಂಜಾಬ್ ಸೂಪರ್ ಆಗಿ ಬ್ಯಾಟಿಂಗ್ ಮಾಡ್ತಾರೆ. ಟಾರ್ಗೆಟ್ ಇದ್ದಿದ್ದು two forty six. Abhishek Sharma, Travis Head ನಾಯಿಗೆ ಹೊಡೆದಂಗೆ ಹೊಡಿತಾರೆ. ಅಭಿಷೇಕ್ ಶರ್ಮಾ ಐವತ್ತೈದು ಬಾಲ್ಗೆ ನೂರ ನಲವತ್ನಾಲ್ಕು ರನ್ ಹೊಡಿತಾರೆ, ಹತ್ತು ಸಿಕ್ಸರು, ಹದಿನಾಲ್ಕು ಫೋರ್ನ ಹೊಡಿತಾರೆ. Strike rate two fifty six. Travis Head ಮೂವತ್ತೇಳು ಬಾಲ್ಗೆ ಅರವತ್ತ ಆರು ರನ್ನ ಹೊಡಿತಾರೆ, ಮೂರು ಸಿಕ್ಸರು ಕೂಡ ಬಾರಿಸ್ತಾರೆ. ಪಂಜಾಬ್ ತಂಡ ಸೋತೋಗಿದೆ. ಪಂಜಾಬ್ ಮೊದಲು ಬ್ಯಾಟಿಂಗ್ ಮಾಡಿ ಟೂ ಫಾರ್ಟಿ ಫೈವ್ ಹೊಡೆಯುತ್ತೆ. ಶ್ರೇಯಸ್ ಅಯ್ಯರ್ ಏಯ್ಟಿ ಟು, ಸುಯಶ್ ಆರ್ಯ ಅವರು ತರ್ಟಿ ಸಿಕ್ಸ್ ಹೊಡಿತಾರೆ, ಪ್ರಭ್ಸಿಮ್ರನ್ ಸಿಂಗ್ ಫಾರ್ಟಿ ಟೂ ಹೊಡಿತಾರೆ. ಉತ್ತರವಾಗಿ ಚೆನ್ನಾಗಿ ಬೌಲಿಂಗ್ ಮಾಡಿದ್ದು ಅಕ್ಷರ್ ಪಟೇಲ್, ಮಲಿಂಗ ಎರಡೆರಡು ವಿಕೆಟ್ನ, ನಾಲ್ಕು ನಾಲ್ಕು ವಿಕೆಟ್ನ ತಗೋತಾರೆ. ಸನ್ ರೈಸರ್ಸ್ ಹೈದರಾಬಾದ್ ತಂಡ ಏಯ್ಟೀನ್ ಪಾಯಿಂಟ್ ತ್ರೀ ಓವರಲ್ಲಿ ಮ್ಯಾಚ್ನ ಮುಗಿಸ್ತಾರೆ. Abhishek Sharma one forty one, Travis Head sixty six. ಆ ಕಡೆ ಅರ್ಷದೀಪ್ ಸಿಂಗು ಚೆನ್ನಾಗೇ ಬೌಲಿಂಗ್ ಮಾಡ್ತಾರೆ. ವಿಶ್ವ ದಾಖಲೆ ಬರೆದಿದ್ದಾರೆ ಅಭಿಷೇಕ್ ಶರ್ಮಾ ಅಂತಲೇ ಹೇಳ್ಬೋದು. ಅವರ ಬ್ಯಾಟಿಂದ ಒನ್ ಫಾರ್ಟಿ ರನ್ಸ್ ಬಂದಿದೆ. ಆ್ಯಸ್ ಎ ಇಂಡಿಯನ್ ಆಗಿ I P ಎಲ್ನಲ್ಲಿ ಹೈಯೆಸ್ಟ್ ಸ್ಕೋರ್ನ ಹೊಡೆದಿದ್ದಾರೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ವಿಡಿಯೋನೆಲ್ಲರಿಗೂ ಕೂಡ ಶೇರ್ ಮಾಡಿ. ಇದು ವಿಶ್ವ ದಾಖಲೆ ಗುರು.